ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ CRAZY TRAVELLER ಮಾತಾಡ್ತಾ ಇರೋದು. ಏನಪ್ಪ ತುಂಬ ದಿನ ಆದ್ಮೇಲೆ ವಿಡಿಯೋ ಮಾಡ್ತಿದ್ದೇನೆ ಅನ್ಕೋತಾ ಇದ್ದೀರಾ? ರೀಸನ್ ಇದೆ. ಏನು ರೀಸನ್ ಅಂದರೆ, ಆ್ಯಕ್ಚುಲಿ ನಾನು ಯಾರು, ಸೊ ನನ್ನ ಇಂಟ್ರೊಡಕ್ಷನ್ ಏನು, ಸೊ ನಾನು ಏನು ರೀಸನ್ ಇಟ್ಕೊಂಡು ಈ ಚಾನಲ್ನ ಕ್ರಿಯೇಟ್ ಮಾಡಿದೆ, ಇದನ್ನೆಲ್ಲರನ್ನೂ ತಿಳಿಸ್ಕೊಡ್ಬೇಕಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಬೇಸಿಕಲಿ ನನ್ನ ಪ್ಯಾಷನ್ ಬಂದು ನಾನು ರೈಡಿಂಗೇ ನನ್ನ ಪ್ಯಾಷನ್ನು. ನಾನು ತುಂಬ ವರ್ಷದಿಂದ ರೈಡ್ ಮಾಡ್ತಾ ಇದ್ದೀನಿ. ಆದರೆ ಅದು ಯಾವುದನ್ನು ನನಗೆ ವಿಡಿಯೋ ಮಾಡಬೇಕು, ಸೊ ಈ ಥರ ಒಂದು ಯೂಟ್ಯೂಬ್ ಚಾನಲ್ ನಡೆಸ್ಬೇಕಂತ ನನಗೆ ಏನೂ ಐಡಿಯಾ ಇರಲಿಲ್ಲ. ಯಾಕಂದರೆ ನಾನು ವಿತೌಟ್ ವಿಡಿಯೋಗ್ರಾಫಿ ಫೋಟೋಗ್ರಫಿ ಬ್ಯಾಕ್ಗ್ರೌಂಡಿಂದ ಬಂದಿರೋದು, ಹಂಗಾಗಿ ನನಗೇನು ಐಡಿಯಾ ಇರಲಿಲ್ಲ. ಬಟ್ ನನ್ನ ಒಂದು ರೈಡಲ್ಲಿ ಯಾರೋ ಒಬ್ಬರು ಸಿಕ್ಕಿ ನನಗೆ ಸಜೆಸ್ಟ್ ಮಾಡಿದ್ದು, ಸೊ ನೀವು ಯಾಕೆ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬಾರ್ದು, ಸೊ ಅದನ್ನು ನೀವು ಯಾಕೆ ಮ್ಯಾನೇಜ್ ಮಾಡಬಾರ್ದು ಅಂತ. ಬಟ್ ಅವಾಗಿಂದ ನನಗೆ ಬಂದಿದ್ದ ಐಡಿಯಾ ಈ CRAZY TRAVELLER. ಆದರೆ ನನಗೆ ಅವಾಗಿಂದ ಇಲ್ಲಿವರೆಗೂ ವಿಡಿಯೋ ಮಾಡೋಕ್ಕೆ ಬಂದಿಲ್ಲ. ಇನ್ ಮುಂದೆ ಒಳ್ಳೆ ಕಂಟೆಂಟ್ನ ನಾನು ತರ್ತೀನಿ ಅಂತ ನಂಬಿಕೆ ಇಟ್ಟು ಸೊ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ತುಂಬ ವರ್ಷದಿಂದ ರೈಡ್ ಮಾಡ್ತಾನೆ ಇದ್ದೀನಿ. ನನ್ನ ಫಸ್ಟ್ ಗಾಡಿ ಬಂದು ಅರೌಂಡ್ 5 ವರ್ಷ 3, ಆಲ್ಮೋಸ್ಟ್ 25,000 ಕಿಲೋಮೀಟರ್ನ ನಾನು ಲಾಂಗ್ ರೈಡ್ ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನನ್ನ ಗಾಡಿ ಬಂದು ಡೊಮಿನಾರ್ 400. ಸೊ ಅದನ್ನು ಆಲ್ಮೋಸ್ಟ್ 12,000 ಕಿಲೋಮೀಟರ್ ರನ್ ಮಾಡಿದ್ದೀನಿ. ಇನ್ನೊಂದು ಗಾಡಿ ಇವಾಗ ಲಾಸ್ಟ್ ಗಾಡಿ ನಂದಿರೋದು ಡೊಮಿನಾರ್ 250, ಅದನ್ನು ಆಲ್ಮೋಸ್ಟ್ 20,000 ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇಷ್ಟೊಂದು ರನ್ ಮಾಡಿ ನಾನು ಬಟ್ ಒಂದು ವಿಡಿಯೋನೂ ಕೂಡ ಸರಿಯಾಗಿ ಮಾಡಿಲ್ಲ ಅಂದರೆ ಅರ್ಥ ನನಗೆ ವಿಡಿಯೋ ಮಾಡೋಕ್ಕೆ ಬರಲಿಲ್ಲ ಅಂತ, ಓಕೆನಾ? ಬಟ್ ಇನ್ನು ಮುಂದೆ ಆ ಥರ ಆಗಲ್ಲ. ಒಳ್ಳೆ ಕ್ವಾಲಿಟಿ ಇರೋ ಕಂಟೆಂಟ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಸೊ ಯಾಕಂದ್ರೆ ನಾನು ಅವಾಗ ಅನ್ಕೊಂಡಿದ್ದು ಮೋಟೋ ಬ್ಲಾಗಿಂಗ್ ಮಾಡ್ಬೇಕಂತ, ಸೊ ಇವತ್ತು ಅನ್ಕೋತಾ ಇರೋದು ಅದೇನೆ. ಯಾಕಂದ್ರೆ ನನ್ನ ಚಾನಲ್ನಲ್ಲಿ ನೀವು ನೋಡಿ ತುಂಬಾ ಮಿಕ್ಸಪ್ ಆಗ್ಬಿಟ್ಟಿದೆ ವಿಡಿಯೋಸ್ ಎಲ್ಲ. ಬಟ್ ಮುಂದೆ ಆ ಥರ ಆಗಲ್ಲ. ಎಷ್ಟು ಎಫರ್ಟ್ ಆಗುತ್ತೆ ಅಷ್ಟು ಎಫರ್ಟ್ ಹಾಕಿ ನಾನು ಒಂದು ವಿಡಿಯೋನ ರೆಡಿ ಮಾಡ್ತೀನಿ. ಇನ್ಮೇಲೆ ಒಳ್ಳೆ ಕ್ವಾಲಿಟಿ ತೊಗೊಂಡ್ಬರ್ತೀನಿ, ಒಳ್ಳೆ ಕಂಟೆಂಟ್ ಇರುತ್ತೆ ಇನ್ನು ಮುಂದೆ ಬರೋ ವಿಡಿಯೋದಲ್ಲಿ. ಸೊ ಯಾವುದು ಕೂಡ ಸುಮ್ಮನೆ ಒಂದು ಡಮ್ಮಿ ಥರ ಬರಲ್ಲ. ಸೊ ಇಷ್ಟು ಹೇಳ್ತೀನಿ. ಸೊ ಇನ್ನು ಮುಂದೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕು. ಯಾಕೆಂದರೆ ಒಂದು ಮೋಟೋ ಬ್ಲಾಗಿಂಗ್ ವಿಡಿಯೋ ಸ್ಟಾರ್ಟ್ ಮಾಡಬೇಕಂದ್ರೆ ಎಷ್ಟು ಎಫರ್ಟ್ ಹಾಕ್ಬೇಕಂತ ನಿಮಗೆ ಗೊತ್ತಿರುತ್ತೆ. ಸೊ ಒಂದು ಬೈಕ್ ಖರ್ಚಾಗಿರ್ಬೋದು, ಫ್ಯೂಯಲ್ ಎಫಿಷಿಯನ್ಸಿ ಆಗಿರ್ಬೋದು, ಎಲ್ಲನೂ ಕೂಡ ನಾವು ಅದನ್ನು ತಡ್ಕೋಬೇಕಾಗುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕು. ಸೊ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದ್ದು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇನ್ನು ಯಾರು ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಆಗಿರೋರು ಇದೇ ಥರನೇ ನನಗೆ ಸಪೋರ್ಟ್ ಮಾಡ್ತಾ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಒಳ್ಳೆ ವಿಡಿಯೋನ ತರಕ್ಕೆ ನಾನು ಟ್ರೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ನೀವು ಮುಂದುವರಿಯಿರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.